ಬಾಂಬೆಯ ಒಂದು ಚಿಕ್ಕ ಅಪಾರ್ಟ್ಮೆಂಟ್. ಮುಂಜಾನೆ ಒಬ್ಬ ಹದಿನಾರು ವಯಸ್ಸಿನ ಹುಡುಗಿ ಪೇಪರ್ ಓದುತ್ತಾ ಇದ್ದಳು. ಅದರಲ್ಲೊಂದು ಸುದ್ದಿ ನೋಡಿ ಖುಷಿಯಿಂದ ಜೋರಾಗಿ ಹೀಗೆ ಹೇಳಿದಳು.
ನಾಳೆ ಮುಂಜಾನೆ ಷಣ್ಮುಖಾನಂದ ಆಡಿಟೋರಿಯಂದಲ್ಲಿ ಪಂಡಿತ್ ರವಿಶಂಕರ್ ಅವರು ಸಂಗೀತ ಕಾರ್ಯಕ್ರಮ ನಡೆಸ್ತಾರಂತೆ
ಎಂದಳು. ಅಲ್ಲೇ ಇದ್ದ ಅವಳ ತಾಯಿ ಶ್
ಅವನನ್ನ ಎಬ್ಬಿಸ್ಬಿಡ್ತೀಯ. ನಿನಗ್ ಗೊತ್ತು, ಅವನಿಗೆ ಸಾಧ್ಯವಾದಷ್ಟು ವಿಶ್ರಾಂತಿ ಮತ್ತು ನಿದ್ದೆ ಬೇಕು
ಎಂದು ಹಾಸಿಗೆಯಲ್ಲಿ ಮಲಗಿದ ಅನಂತ್ ಕಡೆ ಬೆರಳು ಮಾಡಿ ತೋರಿಸಿದಳು. ಆದರೆ ಅನಂತ್ ಈ ಸುದ್ದಿ ಕೇಳಿದಾಕ್ಷಣ ಹಾಸಿಗೆಯಲ್ಲಿ ಮೇಲೇಳಲು ಪ್ರಯತ್ನಿಸಿದ.
ಪಂಡಿತ್ ರವಿಶಂಕರ್ ಅವರ ಆ ಸಿತಾರ್ ಮೇಧಾವಿ, ನಾನು ಯಾವಾಗಲೂ ಅವರನ್ನು ನೋಡ್ಬೇಕು, ಅವರ ಸಿತಾರ್ ವಾದನ ಕೇಳಬೇಕು ಎಂದು ಬಯಸಿದ್ದೇನೆ. ಇದು ನನ್ನ ಜೀವನದ ಕೊನೆ ಆಸೆ
ಎಂದು ಹಾಸಿಗೆಯಿಂದ ಏಳಲು ಪ್ರಯತ್ನಿಸಿದ. ಮತ್ತೆ ಕೆಮ್ಮುತ್ತಾ ಆಕ್ಸಿಜನ್ ತೆಗೆದುಕೊಳ್ಳಲು ಪ್ರಯತ್ನಪಟ್ಟು ಮತ್ತೆ ನಿಶಕ್ತಿಯಿಂದ ಮಲಗಿದ. ಆದರೆ ಅವನ ಹೊಳೆಯುವ ಕಣ್ಣುಗಳು ತನ್ನ ಸಹೋದರಿ ಸ್ಮಿತಾಳ ಕಡೆಗೇನೆ ನೋಡುತ್ತಿದ್ದವು
ಅವನು ಈ ಅವಕಾಶವನ್ನ ತಪ್ಪಿಸಿಕೊಳ್ಳಲೇಬಾರದು
ಎಂದು ಹೇಳುತ್ತಿದ್ದ. ಸ್ಮಿತಾಳಿಗೆ ಯಾಕಾದ್ರೂ ಹೇಳಿದನೋ ಅನಿಸಿತು. ಪಂಡಿತ್ ರವಿಶಂಕರ್ ಅವರ ಬಾಂಬೆಗೆ ಬರುವ ಸುದ್ದಿಯನ್ನು ದಿನಪತ್ರಿಕೆಯಲ್ಲಿ ನೋಡಿ ಒಂದು ಕ್ಷಣ ಅವಳಿಗೆ ತನ್ನ ಸಹೋದರ ಹಾಸಿಗೆಯಲ್ಲಿ ಮಲಗಿರೋದು ನೆನಪಿಗೆ ಬರಲೇ ಇಲ್ಲ. ವೈದ್ಯರಿಗೆ ಹೇಳಿರುವುದು ಅವಳಿಗೆ ಗೊತ್ತಿದೆ. ಕ್ಯಾನ್ಸರ್ನಿಂದ ತನ್ನ ತಮ್ಮ ಸಾಯುತ್ತಾನೆ ಎನ್ನುವ ವಿಷಯ ಅವಳಿಗೆ ಗೊತ್ತಿದೆ. ಅನಂತ್ ಒಬ್ಬ ಪ್ರತಿಭಾವಂತ ಹುಡುಗ, ಉತ್ತಮ ಟೇಬಲ್ ಟೆನ್ನಿಸ್ ಆಟಗಾರ, ವೇಗದ ಓಟಗಾರ. ಸ್ಮಿತಾಳೊಂದಿಗೆ ಅವನು ಸಿತಾರ್ ಕ್ಲಾಸ್ಗೆ ಹೋಗುತ್ತಿದ್ದ. ಅವಳಿಗಿಂತಲೂ ವೇಗವಾಗಿ ತನ್ನ ಗುರುವಿಗೆ ಆಶ್ಚರ್ಯವಾಗುವ ರೀತಿಯಲ್ಲಿ ಅವನು ಅದಾಗಲೇ ಹೊಸ ರಾಗಗಳನ್ನು ಸಂಯೋಜನೆ ಮಾಡುತ್ತಿದ್ದ. ಆದರೆ ಅವನಿಗೆ ಕ್ಯಾನ್ಸರ್ ಕಾಯಿಲೆ. ಅದರಿಂದ ಅವನು ಮುಂಬೈಗೆ ಅವನ ಟ್ರೀಟ್ಮೆಂಟ್ಗೆ ಅವನ ಪೋಷಕರು ಬಂದಿದ್ದಾರೆ. ಅನಂತ್ನ ಟ್ರೀಟ್ಮೆಂಟ್ಗೆ ಮುಂಬೈಗೆ ಬಂದಾಗ ಅವರು ತಮ್ಮ ಚಿಕ್ಕಮ್ಮನಾದ ಸುಶೀಲಾ ಅಪಾರ್ಟ್ಮೆಂಟ್ನಲ್ಲಿ ಇರುತ್ತಿದ್ದರು. ಆ ಅಪಾರ್ಟ್ಮೆಂಟ್ ದೊಡ್ಡದಲ್ಲದಿದ್ದರೂ ಅವರು ಬಂದಾಗ ಒಂದು ಸೆಪರೇಟ್ ರೂಮ್ ಅವರಿಗಾಗಿ ಲಭ್ಯವಿತ್ತು. ಅನಂತ್ನ ಪೋಷಕರು ಹಲವಾರು ಆಸೆಗಳನ್ನು ಹೊತ್ತು ಗಗನ್ಪುರದಿಂದ ಮುಂಬೈಗೆ ಬಂದಿದ್ದರು. ಅವರು ಆಧುನಿಕ ವಿಜ್ಞಾನದ ಚಮತ್ಕಾರಗಳನ್ನು ನಂಬಿ ಅನಂತ್ ಮೊದಲಿನಂತಾಗುತ್ತಾನೆ, ಮೊದಲಿನಂತೆ ನಡೆಯುತ್ತಾನೆ, ಓಡಾಡುತ್ತಾನೆ, ಅಲ್ಲದೆ ಮುಂದಿನ ಟೇಬಲ್ ಟೆನ್ನಿಸ್ ಟೂರ್ನಾಮೆಂಟ್ನಲ್ಲಿ ಭಾಗವಹಿಸುತ್ತಾನೆ, ಸಿತಾರ್ ವಾದನ ಕಲಿತು ಮುಂದೆ ಒಬ್ಬ ಮೇಧಾವಿ ಸಿತಾರ್ ವಾದಕನಾಗುತ್ತಾನೆ ಎನ್ನುವ ಆಸೆಗಳನ್ನು ಹೊತ್ತು ಬಂದಿದ್ದರು. ಆದರೆ ದಿನಗಳದಂತೆ ಅವನ ಸ್ಥಿತಿ ತುಂಬಾ ಕೆಟ್ಟದಾಗುತ್ತಾ ಸಾಗಿತು.
ಈ ಸ್ಥಿತಿಯನ್ನು ಕಂಡು ವೈದ್ಯರು
ಅನಂತ್ ನನ್ನ ಮನೆಗೆ ತೆಗೆದುಕೊಂಡು ಹೋಗಿ ಅವನಿಗೆ ಬೇಕಾದ್ದನ್ನ ಕೊಟ್ಟು ಬಿಡಿ. ಅವನ ಆದಷ್ಟು ತೃಪ್ತಿಪಡಿಸಿ.
ಎಂದು ಹೇಳಿದರು. ಇದರಿಂದ ಅವರಿಗೆ ತಿಳಿಯಿತು ಅನಂತ್ ಬಹಳ ದಿನ ಬದುಕುವುದಿಲ್ಲ ಎಂದು. ಆದರೂ ಅದನ್ನು ಅನಂತ್ಗೆ ಹೇಳದೆ ಅವನ ಹತ್ತಿರ ಯಾವಾಗಲೂ ನಗು ನಗುತ್ತಾ ಸುತ್ತುವರಿದು ಅವನು ಕೇಳಿದ್ದೆಲ್ಲವನ್ನೂ ನೀಡುತ್ತಿದ್ದಾರೆ. ಆದರೆ ಈಗ ಅವನು ಪಂಡಿತ್ ರವಿಶಂಕರ್ ಅವರ ಸಂಗೀತ ಕಚೇರಿಗೆ, ಸಂಗೀತ ಕಾರ್ಯಕ್ರಮಕ್ಕೆ ಹೋಗಲು ಬಯಸುತ್ತಿದ್ದಾನೆ. ಅದು ಅವನ ಜೀವನದ ಕೊನೆಯ ಆಸೆ ಎನ್ನುತ್ತಿದ್ದಾನೆ. ತಾಯಿ ಅವನನ್ನು ಸಮಾಧಾನಪಡಿಸಲು,
ಮಗು ಆರಾಮ ಆದ್ಮೇಲೆ ಹೋಗುವೆಯಂತೆ. ಅವರು ಸಂಗೀತ ಕಚೇರಿ ನಡೆಸೋದು ಇದೇನು ಕೊನೆಯ ಬಾರಿ ಅಲ್ಲ, ಮುಂದೆನೂ ನಡೆಸುತ್ತಾರೆ.
ಎಂದು ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಸ್ಮಿತಾಳು ಕಿಟಕಿಯಿಂದ ಟ್ರಾಫಿಕ್ ದೃಶ್ಯವನ್ನು ನೋಡುತ್ತಾ ತನ್ನ ಸಹೋದರನ ದುಸ್ಥಿತಿಯನ್ನು ಕಂಡು ಕಣ್ಣೀರು ಹಾಕುತ್ತಿದ್ದಾಳೆ. ತಾಯಿ ಅವಳನ್ನು ಸಮಾಧಾನಪಡಿಸಲು,
ಸ್ಮಿತಾ, ನೀನು ಹೋಗುವೆಯಂತೆ. ನಿನ್ನ ತಂದೆ ನಿನ್ನನ್ನು ಕರೆದುಕೊಂಡು ಹೋಗುತ್ತಾನೆ.
ಎಂದಳು. ಸ್ಮಿತಾ ತನ್ನ ಚಿಕ್ಕಮ್ಮ ಸುಶೀಲಾಳ ಹತ್ತಿರ ಹೀಗೆ ಹೇಳಿದಳು.
ಇಲ್ಲ, ನಾನೊಬ್ಬಳೇ ಹೋಗಲ್ಲ. ನಾವಿಬ್ಬರು ಯಾವಾಗಲೂ ಒಟ್ಟಿಗೆ ಹೋಗಿದ್ದು.
ಆಗ ಚಿಕ್ಕಮ್ಮ
ನೀನು ತುಂಬಾ ದುಃಖದಲ್ಲಿದ್ದೀಯ. ಒಂದಷ್ಟು ರಿಲೀಫ್ ಸಿಗಲು ನೀನು ಪಾರ್ಕಿಗೆ ಹೋಗು.
ಎಂದು ಸಲಹೆ ನೀಡಿದಳು. ಅದಕ್ಕೆ ಸ್ಮಿತಾಳು ಒಪ್ಪಿ ಪಾರ್ಕ್ಗೆ ಹೋದಳು. ಪಾರ್ಕ್ನಲ್ಲಿ ಜನ ವಾಕಿಂಗ್ ಮಾಡುತ್ತಿದ್ದರು, ಓಡಾಡುತ್ತಿದ್ದರು, ಯೋಗಾಭ್ಯಾಸ ಮಾಡುತ್ತಿದ್ದರು, ಪಕ್ಷಿಗಳಿಗೆ ಆಹಾರ ನೀಡುತ್ತಿದ್ದರು, ಹುರಿದ ಕಾಳುಗಳನ್ನು ತಿನ್ನುತ್ತಿದ್ದರು. ಇದೆಲ್ಲದರ ಮಧ್ಯೆ ಸ್ಮಿತಾಳಿಗೆ ಒಬ್ಬಂಟಿತನ ಕಾಡಿತು. ಅವಳು ಮನೆಗೆ ಹಿಂತಿರುಗುವಾಗ ಒಂದು ಧೈರ್ಯದ ನಿರ್ಧಾರ ಅವಳಲ್ಲಿ ಬಂತು. ಅದಕ್ಕೆ ಅವಳು ತನ್ನಲ್ಲೇ ಮಾತಾಡಿಕೊಂಡಳು.
ಹೌದು, ಇದನ್ನು ಪ್ರಯತ್ನಿಸುವುದರಲ್ಲಿ ತಪ್ಪೇನಿದೆ
ಎಂದು ಮನಸ್ಸಿನಲ್ಲಿ ನಿರ್ಧರಿಸಿ ಅವಳ ತನ್ನ ತಾಯಿಯ ಮುಂದೆ ಹೀಗೆ ಹೇಳಿದಳು.
ನಾವು ಸಂಗೀತ ಕಚೇರಿಗೆ ಹೋಗುತ್ತೇವೆ, ಯಾಕೆಂದ್ರೆ ಈ ಅವಕಾಶ ಮುಂದೆ ಯಾವಾಗ ಸಿಗುತ್ತೋ ಗೊತ್ತಿಲ್ಲ.
ಎಂದಳು. ಆಗ ಅವಳ ತಾಯಿಯು ಕೂಡ ಅದಕ್ಕೆ ಒಪ್ಪಿದಳು. ತಂದೆ ಸಂಗೀತ ಕಚೇರಿಗೆ ಹೋಗಲು ಟಿಕೆಟ್ ಖರೀದಿಸಲು ಒಪ್ಪಿದ. ಮಾರನೇ ದಿನ ಮುಂಜಾನೆ ಸ್ಮಿತಾ ತನ್ನ ತಂದೆಯ ಜೊತೆ ಸಂಗೀತ ಕಚೇರಿಗೆ ಹೊರಡಲು ಸಿದ್ಧಳಾಗಿ ನಿಂತಾಗ ಅನಂತ್ ಸ್ಮಿತಾಳಿಗೆ ಹೀಗೆ ಹೇಳಿದನು.
ಆಯ್ತು, ನೀನು ಒಬ್ಬಳೇ ಆನಂದಿಸು.
ಸ್ಮಿತಾಳು ಸಂಗೀತ ಕಚೇರಿಗೆ ತನ್ನ ತಂದೆಯ ಜೊತೆ ಹೋದಾಗ ಅಲ್ಲಿ ಮೊದಲು ಆ ಕಲಾವಿದರಿಗೆ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ನೀಡಲಾಯಿತು. ನಂತರ ಸಿತಾರ್ ವಾದನದ ರಾಗಗಳು ಒಂದೊಂದಾಗಿ ತೇಲಿ ಬಂದವು. ಆಗ ಸ್ಮಿತಾಳಿಗೆ ಸಂಗೀತ ಲೋಕದ ಮಾಯಾ ಬಾಗಿಲುಗಳೇ ತೆಗೆದುಕೊಂಡಂತೆ ಎನಿಸಿತು. ನಿಧಾನವಾಗಿ ಯಾವಾಗಲೂ ಕೇಳದೇ ಇರುವ ಸಂಗೀತದ ರಾಗಗಳನ್ನು ಸ್ಮಿತಾಳು ಆನಂದಿಸಿದಳು. ಅದರ ಮಧ್ಯೆ ತಾನು ಹಿಂದಿನ ದಿನ ತೆಗೆದುಕೊಂಡ ಆ ಧೈರ್ಯದ ನಿರ್ಧಾರ ಅವಳ ಮನಸ್ಸಿನಲ್ಲಿ ಗಾಢವಾಗಿತ್ತು.
ಅಲ್ಲಿ ಕೇಳುತ್ತಿದ್ದ ತಬಲಾದ ಪ್ರತಿ ಬೀಟ್ನಲ್ಲಿಯೂ ಅನಂತನ ಧ್ವನಿ, ಇದು ನನ್ನ ಜೀವನದ ಕೊನೆಯ ಆಸೆ ಎನ್ನುವುದು ಕೇಳಿದಂತೆ ಭಾಸವಾಗುತ್ತಿತ್ತು. ಕಾರ್ಯಕ್ರಮ ಮುಗಿಯುತ್ತಾ ಬಂತು. ಒಬ್ಬ ಉದ್ದ ಮೀಸೆಯ ವ್ಯಕ್ತಿ ಬಹಳ ಹೊತ್ತಿನವರೆಗೂ ಭಾಷಣ ಮಾಡಿದನು. ತದನಂತರ ಎಲ್ಲಾ ಪ್ರೇಕ್ಷಕರು ಎದ್ದು ನಿಂತು ಕಲಾವಿದರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಹೊರಗೆ ಹೊರಡಲು ಸಿದ್ಧರಾದರು. ಈಗ ಸ್ಮಿತಾಳು ನಿರ್ಧರಿಸಿದಂತೆ ಆ ಸ್ಟೇಜ್ ಮೇಲೆ ಹೊರಡಲು ಸಿದ್ಧವಾದಳು. ಅವಳ ಕಾಲುಗಳು ನಿಶ್ಶಕ್ತಗೊಂಡವು, ನಾಲಿಗೆ ಒಣಗಿತು, ಎದೆ ಬಡಿತ ಜೋರಾಯಿತು. ಅಲ್ಲಿ ಒಂದಷ್ಟು ಜನರ ಮಧ್ಯೆ ನಿಂತಿರುವ ಪಂಡಿತ್ ರವಿಶಂಕರ್ ಅವರ ಮುಂದೆ ಹೋಗಿ ಕೂಗಿದಳು.
ಸರ್,
ಆಗ ಈ ಧ್ವನಿಯನ್ನು ಕೇಳಿ ಪಂಡಿತ್ ರವಿಶಂಕರ್ ಅವರು ಪ್ರಶ್ನಾ ರೀತಿಯಲ್ಲಿ ನಮ್ರವಾಗಿ ಕೇಳಿ
ಹೇಳಿದ್ರು. ಹೌದಾ?
ಆಗ ಸ್ಮಿತಾಳು ತನ್ನ ಸಹೋದರನ ಸ್ಥಿತಿಯನ್ನು ಮತ್ತು ಅವನ ಜೀವನದ ಕೊನೆಯ ಆಸೆಯ ಕಥೆಯನ್ನು ಹೇಳಿದಳು. ಅಲ್ಲೇ ಇದ್ದ ಉದ್ದ ಮೀಸೆಯ ವ್ಯಕ್ತಿ, ಪಂಡಿತರು ಬ್ಯೂಸಿ ವ್ಯಕ್ತಿ, ಅವರನ್ನು ಈ ರೀತಿ ಕೇಳಿ ತೊಂದರೆ ಕೊಡಬಾರದು ಎಂದು ಗದರಿಸಿದ. ಆಗ ಪಂಡಿತ್ ರವಿಶಂಕರ್ ಅವರು ಆ ವ್ಯಕ್ತಿಗೆ ಸುಮ್ಮನಿರಲು ಹೇಳಿ ಉಸ್ತಾದ್ ಕಡೆ ತಿರುಗಿ
ಏನು ಮಾಡೋಣ ಉಸ್ತಾದ್ ಸಾಹೇಬ್?
ಎಂದು ಕೇಳಿದರು. ಆಗ ಉಸ್ತಾದ್ ಅಲ್ಲಾರಖ ತನ್ನ ತಾಂಬೂಲವನ್ನು ಒಂದು ಬದಿಯಿಂದ ಇನ್ನೊಂದು ಬದಿಗೆ ತಿರುಗಿಸಿ
ನಾಳೆ ನಾವು ಆ ಹುಡುಗನಿಗಾಗಿ ಕಾರ್ಯಕ್ರಮ ನಡೆಸೋಣ.
ಎಂದನು. ಪಂಡಿತ್ಜಿ ಅದಕ್ಕೆ ಹೌದು ಎಂದರು. ಆಗ ಸ್ಮಿತಾಳಿಗೆ ತುಂಬಾ ಖುಷಿಯಾಯಿತು. ಸ್ಮಿತಾ ಅಂದು ರಾತ್ರಿ ತಡವಾಗಿ ಮನೆಗೆ ಬಂದಳು. ಆಗ ಅವಳ ಸಹೋದರ ಅನಂತ್ ಇನ್ನೂ ಎಚ್ಚರಗೊಂಡಿದ್ದ. ಸ್ಮಿತಾ ಬಂದ ತಕ್ಷಣ
ನೀನು ಪಂಡಿತ್ಜಿಯವರ ಸಂಗೀತ ವಾದನವನ್ನು ಕೇಳಿದೀಯಾ?
ಎಂದ. ಆಗ ಸ್ಮಿತಾ ಹೌದು
ಕೇಳಿದೆ ಮತ್ತು ಅವರೊಂದಿಗೆ ಮಾತನಾಡಿದೆ. ನಾಳೆ ಮುಂಜಾನೆ ನಮ್ಮ ಮನೆಗೆ ಅವರು ಬರುತ್ತಾರಂತೆ.
ಎಂದಳು. ಮಾರನೇ ದಿನ ಮುಂಜಾನೆ ಸುಶೀಲಾ ಚಿಕ್ಕಮ್ಮರ ಮನೆ ಮುಂದೆ ಒಂದು ಆಟೋ ಬಂದು ನಿಂತಿತು. ಅದರಲ್ಲಿಂದ ಪೈಜಾಮ್ ಧರಿಸಿದ ಇಬ್ಬರು ವ್ಯಕ್ತಿಗಳು ಇಳಿದು ಹೊರಗೆ ಬರುವುದನ್ನು ಅಲ್ಲಿರುವ ನೆರೆಹೊರೆಯವರು ನೋಡಿ ತಮ್ಮ ಕಣ್ಣುಗಳನ್ನು ತಾವೇ ನಂಬದಾದರು. ಇದು ಇದು ಸಾಧ್ಯವಿಲ್ಲ ಎಂದು ಉದ್ಗಾರ ತೆಗೆದರು. ಆ ಕಲಾವಿದರು ಇಬ್ಬರು ನೇರವಾಗಿ ಸುಶೀಲಾ ಚಿಕ್ಕಮ್ಮಳ ಮನೆಗೆ ಬಂದು ಕದವನ್ನು ತಟ್ಟಿದರು. ಒಳಗೆ ಹೋಗಿ ಒಂದು ಕಟ್ಟೆಯ ಮೇಲೆ ಕುಳಿತು ಅನಂತನಿಗಾಗಿ ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಆಗ ಅನಂತನು ತೃಪ್ತನಾದನು. ಅನಂತನ ಕೊನೆ ಆಸೆ ಈಡೇರಿತು. ನಿಧಾನವಾಗಿ ಸಂತೃಪ್ತವಾಗಿರುವ ಅವನ ಪ್ರಾಣ ಪಕ್ಷಿಯು ಹಾರಿಹೋಯಿತು.